ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಲಕ್ಷ್ಮಿ ಸಿಡಿದೆದ್ದಾಳೆ. ಜೊತೆಗೆ ಲಕ್ಷ್ಮಿ ಸಿಡಿಸಿದ ಬಾಂಬ್ಗೆ ಇಲ್ಲಿ ಕಾವೇರಿ ಲಾಕ್ ಆಗಿದ್ದಾರೆ. ಈ ಕಡೆ ಕಾವೇರಿ ಏನು ಮಾಡ್ಬೋದು? ಈ ಕಡೆ ಕೋರ್ಟಿನಲ್ಲೇ ಲಕ್ಷ್ಮಿಯ ಮಾತಿಗೆ ಸಿಡಿದೆದ್ದು ಕಪಾಳಕ್ಕೆ ಬಾರಿಸ್ಬಿಡ್ತಾರೆ. ಮೈ ಗಾಡ್, ಬೇಕಿದ್ರೆ ಅಂಥ ಕೆಲಸಕ್ಕೂ ಮಾಡೋಕೆ ಏನೂ ಕೂಡ ಹಿಂದೆ ಮುಂದೆ ನೋಡುವುದಿಲ್ಲ ಕಾವೇರಿ. ಹಾಗಿದ್ರೆ ಏನಾಯಿತು, ಏನು ಕತೆ, ಗಿರಿಜಾ ಎಂಟ್ರಿ ಆಗತ್ತಾ ಇಲ್ವಾ, ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿ ಗ್ರಾಚಾರ ಬಿಡಿಸೋಕೆ ಕಾವೇರಿಗೆ ತಿರುಗಬಾಣ ಬಿಟ್ಟೇ ಬಿಟ್ಲು ಲಕ್ಷ್ಮಿ. ಜೀವಂತವಾಗಿ ಎಂಟ್ರಿ ಕೊಟ್ಟಿದ್ದೆ ಕಾವೇರಿಗೆ ನಿಜವಾಗ್ಲೂ ಅರ್ಗಿಸ್ಕೊಳ್ಳೋಕೆ ಆಗ್ತಿಲ್ಲ. ಅದೇ ಒಂದು ಚೇತರಿಸ್ಕೊಳ್ಳೋಕೆ ಸಮಯ ಬೇಕಾಗಿದೆ ಅನ್ನೋಷ್ಟ್ರ ಮಟ್ಟಿಗೆ ಶಾಕ್ ಆಗಿಬಿಟ್ಟಿದ್ದಾರೆ ಕಾವೇರಿ. Because Lakshmi ಸತ್ತು ಹೋಗಿದ್ಲು ಅಂತ ಅಂದ್ಕೊಂಡ್ರು. ಲಾಯರ್ ಕೇಳಿದಾಗ ಕೂಡ ಕೀರ್ತಿ ಬಂದಾಗ ಲಕ್ಷ್ಮಿ ಬಂದರೆ ಹೇಗೆ ಅಂದಾಗಲೂ ಕೂಡ ಯಾವುದೇ ಕಾರಣಕ್ಕೂ ಲಕ್ಷ್ಮಿ ಬರೋಕ್ಕೆ ಸಾಧ್ಯನೇ ಇಲ್ಲ. Because ಅವಳು ನನ್ನ ಕೋಪಾಗ್ನಿಲಿ, ನನ್ನ ಕಿಚ್ಚಲ್ಲಿ ಬಂದು ಹೋಗಿದ್ದಾಳೆ, ಅವಳು ಬದುಕು ಬರೋದೇ ಇಲ್ಲ, ಸುಟ್ಟು ಬೂದಿ ಆಗಿಬಿಡ್ತಾಳೆ, ಭಸ್ಮ ಆಗಿಬಿಡ್ತಾಳೆ ಅಂತ ಹೇಳಿದರು. ಪಾಪ ಅವ್ರು ಅನ್ಕೊಂಡಾಗ ಏನೂ ಕೂಡ ಆಗಲಿಲ್ಲ, ಯಾವುದೂ ಕೂಡ ಆಗ್ತಿಲ್ಲ. ಏನೇನು ಮಾಡಿದ್ರು ಎಲ್ಲ ತಿರುಗಿಸಿ ಹೊಡಿತಾ ಇದೆ, ಕರ್ಮ ಫಾಲೋಸ್ ಅನ್ನೋ ರೀತಿ. ಜೊತೆಗೆ ಈ ಕಡೆ ಲಕ್ಷ್ಮಿ ಕಟಕಟೆಗೆ ಬರಬೇಕಾಗತ್ತೆ. ಕಟಕಟೆಗೆ ಬಂದಿದ್ದೆ ಈ ಕಡೆ ಆ ಪಾರ್ಥ ಸಾರಥಿಯವರು ಲಕ್ಷ್ಮಿನ ಪ್ರಶ್ನೆ ಮಾಡೋದಕ್ಕೆ ಮುನ್ನಾನೇ ಜೋರ್ಜೆ ಪ್ರಶ್ನೆ ಮಾಡ್ತಿದ್ದಾರೆ ಲಕ್ಷ್ಮಿನ. ನಿಮ್ಮ ಮೇಲೆ ನಿಮ್ಮನ್ನು ಕೊಲೆ ಮಾಡಿದ್ರು, ಅಟೆಂಪ್ಟ್ ಟು ಮರ್ಡರ್ ಮಾಡಿದ್ರು ಅನ್ನುವ ಒಂದು ಆಪಾದನೆ ಇದೆ. ಈಗ ತಾನೇ ನಿಮ್ಮ ಗಂಡ ಕೀರ್ತಿ ಮೇಲೆ ಮತ್ತು ಲಾಯರ್ ಕೀರ್ತಿ ಮೇಲೆ ಇದನ್ನು ಹಾಕ್ತಾ ಇದ್ರು. ಕೀರ್ತಿ ಅನ್ನೋರು ನಿಮ್ಮನ್ನು ಕೊಲ್ಲೋಕೆ ಮುಂದಾಗಿದ್ರು, ಸಾಯಿಸೋಕೆ ಮುಂದಾಗಿದ್ರು ಅಂತ. ಆ ಒಂದು ವಿಷಯವಾಗಿ ನೀವೇನು ಹೇಳ್ತೀರಾ? ಹಾಗಿದ್ರೆ ನಿಮ್ಮ ಮೇಲೆ ಅಟೆಂಪ್ಟ್ ಆಗಿದ್ದು ನಿಜಾನ, ನಿಮ್ಮನ್ನು ಸಾಯಿಸೋಕೆ ಬಂದಿದ್ದು ನಿಜಾನ, ಬಂದಿದ್ದೇ ಆಗಿದ್ರೆ ಯಾರು ಅಂತ ಎಲ್ಲ ಪ್ರಶ್ನೆ ಮಾಡ್ತಾರೆ. ಹೌದು, ನನ್ನ ಮೇಲೆ ಅಟೆಂಪ್ಟ್ ಆಗಿದ್ದು ನಿಜ, ನನ್ನನ್ನು ಸಾಯಿಸಬೇಕು ಅಂತ ಪ್ರೀ ಪ್ಲ್ಯಾನ್ ಮಾಡಿದ್ದು ನಿಜ, ಆದರೆ ನಾನು ಅದರಲ್ಲಿ ಬಚಾವಾದೆ. ಪ್ರೀ ಪ್ಲ್ಯಾನ್ಡ್ ಆಗಿ ನನ್ನನ್ನು ಎಲ್ಲ ರೀತಿಲೂ ಕೂಡ ಲಾಕ್ ಮಾಡಿ ಮರ್ಡರ್ ಮಾಡೋಕ್ಕೆ ರೆಡಿ ಆಗಿದ್ರು ಅಂತ ಹೇಳ್ತಿದ್ದಾರೆ. ಜೊತೆಗೆ ಅದು ಯಾರು ಅನ್ನೋದು ಕೂಡ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಬಟ್ ಕೀರ್ತಿ ಅಂತೂ ಅಲ್ಲ ಅಂತ ಲಕ್ಷ್ಮಿ ಹೇಳ್ತಾರೆ. ಈ ಮಾತು ಕೇಳಿದೆ ವೈಷ್ಣವಂತೂ ಯಾರು ಮಹಾಲಕ್ಷ್ಮಿ ಅವರೇ ನಿಮ್ಮ ಮೇಲೆ ಆ ರೀತಿಯ ಅಟೆಂಪ್ಟ್ ಮಾಡಿದ್ದು ಹೇಳಿ ಅಂತ ಹೇಳ್ತಿದ್ದಾರೆ. ಜಡ್ಜ್ ಕೂಡ ಕೇಳ್ತಿದ್ದಾರೆ, ಅದು ಬೇರೆ ಯಾರೂ ಅಲ್ಲ, ನನ್ನ ಸ್ವಂತ ಅತ್ತೆ ಕಾವೇರಿ ಅಂತ ಹೇಳಿ ಬೊಟ್ಟು ಮಾಡಿ ತೋರಿಸ್ತಾರೆ. ಬೊಟ್ಟು ಮಾಡ್ತಿದ್ದಾಗೆ ಇಡೀ ಕೋರ್ಟ್ ಸ್ತಬ್ಧವಾಗ್ತದೆ. ಈ ಕಡೆ ಕಾವೇರಿಯವರು ಶಾಕ್ ಆಗಿ ಮುಗೀತು ಕತೆ ಅನ್ಕೋತಿದ್ದಾರೆ. ಮನ್ಸಲ್ಲಿ ಅನ್ಕೋತಾ ಇದ್ರು, ದಯವಿಟ್ಟು ಕೀರ್ತಿ ಹೆಸರೇ ಹೇಳ್ಬಿಡು, ನನ್ನ ಹೆಸರು ಹೇಳ್ಬೇಡ, ನನ್ನ ಮಗನ ವಿಷಯದಲ್ಲಿ ಮತ್ತಷ್ಟು ನನ್ನನ್ನು ಚಿಕ್ಕವನಾಗಿ ಮಾಡಬೇಡ, ಇಲ್ಲಾಂದರೆ ಒಂದೇ ಸತಿ ಬಂದು ಸಾಯಿಸ್ಬಿಡು ಅಂತ. ಬಟ್ ಫೈನಲಿ ಲಕ್ಷ್ಮಿ ನೇರ ದಿಟ್ಟ ಹುಡುಗಿ ಕಾವೇರಿ ಅನ್ನೋ ಸತ್ಯವನ್ನ ಹೇಳಿಬಿಟ್ಲು. ಈ ವಿಷಯ ಕೇಳ್ತಿದ್ದಾಗೆ ಕೃಷ್ಣಕಾಂತ್, ವೈಷ್ಣವ್ ಎಲ್ಲ ಕೂಡ ಎದ್ಬಿಡ್ತಾರೆ. ಈ ಕಡೆ ಇಲ್ಲ, ಏನದು ನಮ್ಮ ಮನೇನೆ ಸೊಸೆನೇ ಈ ರೀತಿ ಮಾತಾಡಿದ್ರೆ ಹೇಗೆ, ಈ ಕೀರ್ತಿಯಿಂದ ಮ್ಯಾನಿಪುಲೇಟ್ ಆಗಿದೆ, ಈ ರೀತಿಯಾಗಿ ನನ್ನ ಹೆಂಡತಿ ಮಾಡಿದಾಳೆ ಅಂತ ಹೇಳೋದು ಹೇಗೆ ಸಾಧ್ಯ ಆಗುತ್ತೆ? ಕಾವೇರಿ ಅಂತ ಕೆಲಸ ಮಾಡೋಕೆ ಸಾಧ್ಯನೇ ಇಲ್ಲ ಅಂತ ಕೃಷ್ಣಕಾಂತ್ ಹೇಳ್ತಿದ್ದಾರೆ. ಈ ಕಡೆ ವೈಷ್ಣು, ಇಲ್ಲ ನನ್ನಮ್ಮ ಇಂಥ ಕೆಲಸ ಮಾಡೋಕ್ಕಾಗಲ್ಲ ಅಂತಿದ್ರೆ ಸುಪ್ರೀತ್ ಅವರು ಹೆದ್ದದೆ ಏನು ಸತ್ಯ ಕಣ್ಣ ಕಾಣಿಸ್ತಿದ್ದ, ಲಕ್ಷ್ಮಿ ಸತ್ಯ ಹೇಳ್ತಿದ್ದಾಳೆ, ಹೇಳಿದ್ರು ಕೂಡ ಇದೇ ರೀತಿ ಮಾತಾಡ್ತಿರಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಕಾವೇರಿ ಅವ್ರಿಗೆ ಏನು ಮಾತಾಡಬೇಕು ಅಂತ ಗೊತ್ತಾಗೋದಿಲ್ಲ. ಆದರೆ ಇಲ್ಲಿ ಸೌದಾಮಿನಿ ಮಾತ್ರ ಏನು ಮಾತಾಡ್ತಿದ್ರ ನೋಡಿ ಸ್ವಾಮಿಗಳ, ಈ ಒಂದು ಕೇಸ್ ಯಾವುದೇ ಕಾರಣಕ್ಕೂ ಇದಕ್ಕೆ ರೆಲೆವೆಂಟ್ ಅಲ್ಲ. ನಿಜ ಹೇಳಬೇಕು ಅಂದರೆ ಇವ್ರಿಗೆಲ್ಲ ಒಂದು ಕಂತೆ ಪುರಾಣನ ಹೇಳ್ತಿದ್ದಾರೆ, ಇದನ್ನೆಲ್ಲ ಸತ್ಯ ಅಂತ ಒಪ್ಕೊಳ್ಳೋಕ್ಕಾಗೋದಿಲ್ಲ. ಯಾಕಂದರೆ ನಮ್ಮ ಒಂದು ಕಕ್ಷಿದಾರರ ಮೇಲೆ ಆಪಾದನೆ ಹಾಕಬೇಕು ಅನ್ನೋ ಕಾರಣಕ್ಕೆ ಈ ರೀತಿಯಾಗಿ ಮಾತನಾಡ್ತಿದ್ದಾರೆ. ಈ ಒಂದು ಕೇಸೇ ಇದಕ್ಕೆ ರೆಲೆವೆಂಟ್ ಅಲ್ಲ ಅಂದ ಮೇಲೆ ಈ ಒಂದು ಕೀರ್ತಿ ಕೇಸ್ ಇಲ್ಲಿ ನಡೀತಿರೋದು, ಹಾಗಾಗಿ ಇದನ್ನು ಯಾವುದೇ ಕಾರಣಕ್ಕೂ ಪರಿಗಣನೆ ತಗೋಬಾರ್ದು ಅಂತ ಹೇಳಿ ವಾದ ಮಾಡ್ತಾರೆ ಸೌದಾಮಿನಿ. ಹೌದಲ್ವಾ, ಅದು ಕೂಡ ಸತ್ಯ ಅಲ್ವಾ ಅಂತ ಜಡ್ಜ್ಗೂ ಕೂಡ ಅನ್ಸುತ್ತೆ. ಏನ್ರಿ ಪಾರ್ಥ ಸಾರಥಿ ಅವರೇ, ನಿಮ್ಗೆ ಇಷ್ಟು ಎಕ್ಸ್ಪೀರಿಯನ್ಸ್ ಅದ, ಈ ಒಂದು ಕೋರ್ಟ್ ಪ್ರೊಸೀಜರಲ್ಲಿ ಇದು ಬರಬೇಕು ಅಂತ ಗೊತ್ತಾಗೋದಿಲ್ವಾ? ಈ ಕೀರ್ತಿ ಕೇಸಲ್ಲಿ ಇದು ಹೇಗ್ರಿ ಬರೋಕ್ಕೆ ಸಾಧ್ಯ? ಇದಕ್ಕೆ ಬೇರೆದೇ ಆದ ಕೇಸ್ ಫೈಲ್ ಮಾಡ್ಕೊಂಡು ಬರಬೇಕಲ್ವ ಅಂತ ಹೇಳಿದಾಗ, ಹೌದು ನನಗೂ ಕೂಡ ಕೋರ್ಟ್ ಪ್ರೊಸೀಜರ್ ಬಗ್ಗೆ ಗೊತ್ತದ, ಆದರೆ ಕೀರ್ತಿ ಒಂದು ಸಾವಿನ ಪ್ರಯತ್ನಕ್ಕೂ ಈ ಒಂದು ಸಾವಿನ ಪ್ರಯತ್ನಕ್ಕೂ ನನಗೆ ಲಿಂಕ್ ಇದೆ ಅಂತ ಅನ್ನಿಸ್ತದೆ. ಒಮ್ಮೆಲೆ ಅವ್ರ ಮಾತನ್ನ ಕೇಳದೆ ನಾವು ಹೇಗೆ ನಿರ್ಧಾರಕ್ಕೆ ಬರೋಕ್ಕಾಗುತ್ತೆ? ಅವ್ರು ಮಾತಾಡೋಕೆ ಅವಕಾಶ ಕೊಟ್ಟರೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ ಇದಕ್ಕೂ ಅದಕ್ಕೂ ಖಂಡಿತವಾಗ್ಲೂ ಲಿಂಕ್ ಇದೆ ಅಂತಕ್ಕಂಥದ್ದು ಅಂತ ಪಾರ್ಥಸಾರಥಿ ಹೇಳಿದಾಗ ಓಕೆ ಪ್ರೊಸೀಡ್ ಅಂತ ಹೇಳ್ತಾರೆ. ಇಲ್ಲ, ಇದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು, ಕೋರ್ಟು ಇದಕ್ಕೆ ಪ್ರೊಸೀಜರ್ ಇದೆ, ಅದನ್ನು ಯೋಚನೆ ಮಾಡಬೇಕು, ಈ ರೀತಿ ಮಾಡಬಾರ್ದು ಅಂದಾಗ ಜಡ್ಜ್ ನಾನಾ ನೀವ ಕೋರ್ಟ್ನ ತೀರ್ಮಾನ ಏನು ತಗೋಬೇಕು ಅನ್ನೋದು ನನಗೆ ಗೊತ್ತಿದೆ, ನಿಮ್ಮಿಂದ ಹೇಳಿ ಕೇಳಿ ನಾನು ತೀರ್ಮಾನ ತೆಗೆದುಕೊಳ್ಬೇಕಾಗಿಲ್ಲ ಅಂತ ಸೌದಾಮಿನಿ ಅವ್ರಿಗೆ ಹೇಳ್ತಾರೆ. ನಂತರ ಪ್ರೊಸೀಡ್ ಮಾಡಿ ಅಂತ ಕೂಡ ಅವಕಾಶ ಮಾಡಿಕೊಡ್ತಾರೆ ಪಾರ್ಥಸಾರಥಿ ಅವ್ರಿಗೆ ಜಡ್ಜ್. ತದನಂತರ ಇಲ್ಲಿ ಲಕ್ಷ್ಮಿ ನನ್ನ ಮತ್ತೆ ಕೀರ್ತಿನ ಕಿಡ್ನಾಪ್ ಮಾಡಲಾಗುತ್ತೆ. ಆ ಒಂದು ಸಮಯದಲ್ಲಿ ನಾವಿಬ್ರು ಎಸ್ಕೇಪ್ ಆಗ್ತೀವಿ. ಆದರೆ ಆ ಕಿಡ್ನಾಪ್ ಮಾಡಿದ್ದು ಯಾರು ಅನ್ನೋದನ್ನ ತಿಳ್ಕೋಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಕೀರ್ತಿ ತುಂಬಾನೇ ಪ್ರಯತ್ನ ಪಡ್ತಾರೆ. ಅವ್ರಿಗೆ ಯಾರು ಅನ್ನೋದು ಕೂಡ ಗೊತ್ತಾಗುತ್ತೆ. ಆ ಒಂದು ವಿಷಯವನ್ನ ತಿಳಿಸೋ ಪ್ರಯತ್ನವಾಗಿ ಅವರು ನನ್ನ ಮತ್ತೆ ವೈಷ್ಣವ್ ಅವ್ರನ್ನ ಬೆಟ್ಟದ ಮೇಲೆ ಹತ್ರ ಕರೀತಾರೆ. ನಾವು ಬೆಟ್ಟದ ಹತ್ರ ಹೋಗ್ತಿದ್ದಾಗೆ ಅಲ್ಲಿ ಅತ್ತೆ ಇರ್ತಾರೆ, ಕೀರ್ತಿ ಇರುವುದಿಲ್ಲ. ಕೀರ್ತಿ ಇಲ್ಲಿ ಅಂದ್ರೆ ಕೀರ್ತಿ ಹೆದರ್ಕೊಂಡು ಓಡೋದ್ಲು ಅಂತಾರೆ. ಆ ಸಮಯದಲ್ಲಿ ಆ ಒಂದು ಗಾಬರಿಲಿ ಏನೋ ಆಗಿರ್ಬೋದು ಅಂತ ನಾವು ಅನ್ಕೋತೀವಿ. ಬಟ್ ತದನಂತರ ಅವರು ಸತ್ತೋದ್ರು ಅನ್ನೋ ವಿಷಯ ಗೊತ್ತಾಗುತ್ತೆ. ಅದು ನಂಗೆ ತುಂಬಾನೇ ಡಿಸ್ಟರ್ಬ್ ಮಾಡುತ್ತೆ. ಬಟ್ ತದನಂತರ ನನಗೆ ಅವರು ಸತ್ತಿದಾರೋ ಇಲ್ಲೋ ಅನ್ನೋ ಕನ್ಫ್ಯೂಷನಲ್ಲೇ ಇರುತ್ತೆ. ಬಟ್ ಅದಕ್ಕೆ ಉತ್ತರ ಸಿಗೋದು ಬೆಟ್ಟದ ಮೇಲಿನ ಮಹಾದೇವಯ್ಯ ನಮ್ಮ ಮನೆಗೆ ಬಂದಾಗ ಅವ್ರ ಕೈಯಲ್ಲಿ ಒಂದು ಕ್ಯಾಮ್ರಾ ಇರುತ್ತೆ. ಆ ಒಂದು ಕ್ಯಾಮ್ರಾವನ್ನು ನನಗೆ ಕೊಡ್ತಾರೆ. ಅದೇ ಕ್ಯಾಮ್ರಾದಲ್ಲಿ ಕಾವೇರಿ ಅತ್ತೆ ಕೀರ್ತಿನ ದಬ್ಬಿರೋದು ರೆಕಾರ್ಡ್ ಆಗಿರುತ್ತೆ. ಆ ಒಂದು ವಿಷಯನ ಹೇಳೋಕೋದ್ರೆ ಅದರಲ್ಲಿ ಆ ಒಂದು ಕ್ಲಿಪ್ಸ್ ಇರೋದಿಲ್ಲ, ಬಟ್ ಆ ಒಂದು ಕ್ಯಾಮ್ರಾದಲ್ಲಿ ಎಲ್ಲ ಸರಿಯಾಗಿತ್ತು ಅಂತ ಹೇಳ್ತಿದ್ದಾರೆ. ತದನಂತರ ನನ್ನ ಮೇಲೂ ಕೂಡ ಅಟ್ಯಾಕ್ ಆಗುತ್ತೆ ಅಂತ ಲಕ್ಷ್ಮಿ ಹೇಳೋಕೆ ಮುಂದಾಗ್ತಾರೆ. ಆದರೆ ಅದರ ಮಧ್ಯೆ ಸೌದಾಮಿನಿಯರು ಈ ಒಂದು ಕುಕ್ಡಪ್ ಸ್ಟೋರಿನ ಎಲ್ಲರೂ ಕೂಡ ಇದನ್ನೇ ಒಂದು ಪುರಾಣ ಮಾಡ್ಕೊಂಡಿದ್ದೆ, one by one, one by one, one by one ಇದನ್ನೇ ಹೇಳ್ಕೊಂಡು ಹೋಗ್ತಿದ್ದಾರೆ. ನನ್ನ ಕಕ್ಷಿದಾರ, ನನ್ನ ಕ್ಲೈಂಟ್ನ ಒಂದು ವಿರುದ್ಧವಾಗಿ ಈ ಒಂದು ಇಲ್ಲದೇ ಇರೋ ಕ್ಯಾಮ್ರಾ ಇಲ್ಲಿ ಸಾಕ್ಷಿ ಆಗ್ತಿರೋದು ತುಂಬಾ ಹಾಸ್ಯಾಸ್ಪದವಾಗಿ ಕಾಣಿಸ್ತಾ ಇದೆ. ಅದಕ್ಕೋಸ್ಕರ ಈ ಒಂದು ವಾದವನ್ನು, ಈ ಒಂದು ಹೇಳಿಕೆಯನ್ನು ಗಣನೆಗೆ ತಗೋಬಾರ್ದು ಅಂತ ಅನ್ಕೋತೀನಿ. ಯಾವುದೇ ರೀತಿಯ ಒಂದು ಸತ್ವ ಇಲ್ದಿರ್ತಕ್ಕಂಥ, ತೂಕ ಇಲ್ದಿರ್ತಕ್ಕಂಥ ಈ ಒಂದು ಹೇಳಿಕೆಯನ್ನು, ಸಾಕ್ಷಿಯನ್ನು ತಗೋಬಾರ್ದು ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ ಅಂತ ಸೌದಾಮಿನಿ ಹೇಳ್ತಾರೆ. ಬಟ್ ಪೂರ್ತಿಯಾಗಿ ಕೇಳಬೇಕಲ್ವಾ ಅಂತ ಪಾರ್ಥಸಾರಥಿ ಹೇಳ್ತದಾಗೆ ಕೋರ್ಟ್ ಅವಕಾಶ ಮಾಡಿಕೊಡುತ್ತೆ. ನಂತರ ಈ ಕಡೆ ಕೀರ್ತಿ ಆದ ನಂತರ ನಂಗೆ ವಿಷಯ ಗೊತ್ತಾಯಿತು ಅನ್ನೋ ಕಾರಣಕ್ಕೆ ನನ್ನತ್ತೆ ನನ್ನ ವಿಷಯವಾಗೂ ಕೂಡ ತುಂಬ ಪ್ರೀ ಪ್ಲ್ಯಾನ್ ಮಾಡ್ತಾರೆ. ಅದಕ್ಕೋಸ್ಕರ ನನ್ನ ರಿಹ್ಯಾಬಿಟೇಷನ್ ಸೆಂಟರ್ಗೂ ಕೂಡ ಕಳಿಸ್ತಾರೆ. ರಿಟ್ರೀಟ್ ಸೆಂಟರ್ಗೆ ಹೋಗ್ತಿದ್ದಾಗೆ ಅಲ್ಲಿ ಒಬ್ಬರು ಗಿರಿಜಾ ಅಂತಕ್ಕಂಥವ್ರನ್ನ ಕೂಡ ಅಪಾಯಿಂಟ್ ಮಾಡ್ತಾರೆ ನನ್ನ ಕಥೆನ ಮುಗಿಸ್ಬೇಕು ಅನ್ನೋ ಕಾರಣಕ್ಕೆ. ಬಟ್ ಅಲ್ಲಿ ನಾನು ಬಚಾವಾಗ್ತೀನಿ. ತದನಂತರ ಮತ್ತೊಂದು ಪ್ಲ್ಯಾನ್ ಮಾಡ್ತಾರೆ. ಅವರೇ ನನ್ನ ಹತ್ರ ಹೇಳ್ತಾರೆ ಇದನ್ನೆಲ್ಲ ಮಾಡಿಸಿದ್ದು ನಿಮ್ಮತ್ತೆ ಕಾವೇರಿ ಅಂತ, ಬಟ್ ಬೇರೆಯವ್ರ ಮುಂದೆ ಒಪ್ಕೊಳ್ಳೋದಿಲ್ಲ. ನಂತರ ಇಲ್ಲಿ ರಾವಣ ದಹನದಲ್ಲಿ ನನ್ನ ದಹಿಸಬೇಕು ಅಂತ ಪ್ರೀ ಪ್ಲ್ಯಾಂಡ್ ಆಗಿ ಎಲ್ಲ ರೀತಿ ಸ್ಕೆಚ್ ಹಾಕೋತಾರೆ. ಅದು ಕೂಡ ಅವ್ರಿಗೆ ಉಲ್ಟಾ ಹೊಡೆಯುತ್ತೆ. ನಾನಿಲ್ಲಿ ಬದುಕ್ ಬಂದಿದ್ದೀನಿ ಅಂತ ಹೇಳ್ತಾರೆ. ನೀವೇ ಹೇಳ್ತಿದ್ದೀರಾ ಗಿರೀಶ್ ಅವರು ನಿಮ್ಮ ಹತ್ರ ಹೇಳಿದ್ರು, ಅವ್ರ ಹತ್ರ ಹೇಳಿಲ್ಲ. ಕ್ಯಾಮ್ರಾದಲ್ಲಿ ನೀವು ವಿಡಿಯೋ ನೋಡಿದ್ರಿ, ಅವರಿಲ್ಲ. ಏನಿದೆಲ್ಲ ಹೇಗೆ ನಂಬೋಕ್ಕಾಗುತ್ತೆ? ಹೌದು, ಗಿರೀಶ್ ಅವರು ಹೇಳಿದ್ರು ಅಂತ ಹೇಳಿದ್ರಲ್ವ, ಬಂದು ಸಾಕ್ಷಿ ಹೇಳಿಕ್ಕಾಗುತ್ತೆ ಅವ್ರ ಹತ್ರ ಅಂತ ಕೇಳಿದಾಗ ಲಕ್ಷ್ಮಿಗೆ ಏನು ಮಾತಾಡಬೇಕು ಅಂತ ಗೊತ್ತಾಗೋದಿಲ್ಲ. ಈ ಕಡೆ ಕಾವೇರಿ ಅವರಂತೂ ಖಂಡಿತ ಗಿರಿಜಾ ಬಂದು ಸಾಕ್ಷಿ ಹೇಳೋದಿಲ್ಲ, ಅವಳು ಎಲ್ಲೋ ಹೋಗಿದ್ದಾಳೆ, ಕೈ ತುಂಬ ದುಡ್ಡು ಕೊಟ್ಟಿದ್ದೀನಿ, ಒಂದು ಪಕ್ಷ ಬಂದರೂ ಕೂಡ ಅವಳು ನನ್ನ ವಿರುದ್ಧವಾಗಿ ಮಾತನಾಡೋದಿಲ್ಲ ಅಂತ ಗಿರಿಜಾ ಅನ್ಕೋತಾರೆ. ಈ ಕಡೆ ಗಿರಿಜಾ ತುಂಬಾನೇ ಮುಖ್ಯವಾಗ್ತಾರೆ ಸಾಕ್ಷಿಗೆ. ಗಿರಿಜಾ ಬರದೇ ಇದ್ರೆ ಈ ಒಂದು ಕೇಸ್ ಬಿದ್ದು ಹೋಗೋ ಸಾಧ್ಯತೆ ಇರುತ್ತೆ. ಅದೇ ಕಾರಣಕ್ಕೆ ಇಲ್ಲಿ ಲಾಯರ್ ಪಾರ್ಥಸಾರಥಿ ಬಂದೇ ಬರ್ತಾರೆ, 200% ಬರ್ತಾರೆ ಅಂದ ತಕ್ಷಣ ಎಲ್ರಿಗೂ ಶಾಕ್ ಆಗುತ್ತೆ. ಏನಪ್ಪ ಈ ಮನುಷ್ಯ ಇಷ್ಟು ಖಡಕ್ಕಾಗಿ ಹೇಳ್ತಿದ್ದಾರೆ ಅಂತ ಕಾವೇರಿಗೆ ಹಾಗೆ ಒಂದು ರೀತಿ ಭಯ ಶುರುವಾಗ್ತದೆ. ನಂತರ ಇಲ್ಲಿ ಜಡ್ಜ್ ಇನ್ಸ್ಪೆಕ್ಟರ್ನ ಕರೆದಿದ್ದೆ. ಈ ಕಡೆ ನೋಡಿ ಲಕ್ಷ್ಮಿ ಅವ್ರದ ಒಂದು ಹೊಸ ಕೇಸಾಗಿ ತಗೊಂಡು ಇನ್ವೆಸ್ಟಿಗೇಷನ್ ಮಾಡಿ ನೋಡಿ ಕಾವೇರಿ ಅವರೇ, ನೀವು ಪರಿಪೂರ್ಣವಾಗಿ ಅವ್ರಿಗೆ ಸಪೋರ್ಟ್ ಮಾಡಬೇಕಾಗುತ್ತೆ, ಅಲ್ಲಿ ತನಕ ಪೊಲೀಸ್ ಕಸ್ಟಡಿಯಲ್ಲಿ ಇರಬೇಕಾಗತ್ತೆ ಅಂತ ಹೇಳ್ತಾರೆ. ಇಲ್ಲ, ನಮ್ಮ ಒಂದು ಕ್ಲೈಂಟ್ಗೆ ಆರೋಗ್ಯ ಸರಿ ಇಲ್ಲದೆ ಇರೋದ್ರಿಂದ ಅವ್ರಿಗೆ ಬೇಲ್ ಕೊಡಬೇಕಾಗತ್ತೆ ಅಂತ ಕೇಳ್ಕೊಂಡಾಗ, ಏನ್ರಿ ಇದು ಅಟೆಂಪ್ಟ್ ಟು ಮರ್ಡರ್ ಕೇಸ್, ಇದರಲ್ಲಿ ಬೇಲ್ ಕೊಡೋಕ್ಕಾಗುತ್ತೆ? ಖಂಡಿತ ಕೊಡೋಕ್ಕಾಗೋದಿಲ್ಲ ಅಂತ ಹೇಳಿ ಕ್ಯಾನ್ಸಲ್ ಮಾಡ್ತಾರೆ. ಫೈನಲಿ ಮಗದೊಮ್ಮೆ ಜೈಲು ಪಾಲಾಗಬೇಕಾಗುತ್ತೆ ಕಾವೇರಿಯವರು. ವೈಷ್ಣವ್ಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಫೈನಲಿ ಹೊರಗಡೆ ಹೋಗ್ತಿದ್ದಾಗೆ ಕಾವೇರಿಯವರು, ಪುಟ್ಟ ದಯವಿಟ್ಟು ನನ್ನನ್ನು ಕೊಲೆಗಾರ್ತಿ ಅಂತ ಅನ್ಕೋಬೇಡ, ನಾನು ಯಾವುದೇ ರೀತಿ ಕೊಲೆ ಮಾಡಿಲ್ಲ, ಯಾವ ಮಾತನ್ನು ನಂಬೇಡ, ನಂಬ್ತೀಯಾ ಪುಟ್ಟ ಅಂತ ಕೇಳ್ತಿದ್ರೆ ವೈಷ್ಣವ್ಗೆ ಏನು ಉತ್ತರ ಕೊಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಲಕ್ಷ್ಮಿ ಬಂದಿದ್ದೆ, ಹೌದು ಅತ್ತೆ ನೀವು ಕೊಲೆ ಮಾಡೋಕೆ ಟ್ರೈ ಮಾಡಿದ್ದು ನಿಜ, ನನ್ನ ಮತ್ತೆ ಕೀರ್ತಿನ ಸತ್ಯ ಅಂತಕ್ಕಂಥದ್ದು ಚೂರಿ ಇದ್ದಾಗೆ ಒಂದೇ ರೀತಿ ಒಂದೇ ಕ್ಷಣಕ್ಕೆ ಬಂದು ಚುಚ್ಚೆ ಚುಚ್ಚುತ್ತೆ, ನೀವು ಎಷ್ಟೇ ತಪ್ಪಿಸ್ಕೊಳ್ಳೋಕೆ ನೋಡಿದ್ರು ಅಷ್ಟೇ ಆ ಒಂದು ಬೆಂಕಿಯ ಕಿಡಿ ಖಂಡಿತ ಹೊತ್ಕೊಂಡು ಹುರಿಲೇಬೇಕಾಗತ್ತೆ. ಯಾಕಂದರೆ ಸುಳ್ಳು ಅಧರ್ಮ ಅಂತಕ್ಕಂಥದ್ದು ಸುಟ್ಟು ಭಸ್ಮ ಆಗಲೇಬೇಕು ತಾನೇ ಅಂತಂದ್ರೆ ಈ ಕಡೆ ಕಾವೇರಿ ಕೆಂಡ ಕಾರ್ತಿದ್ದಾರೆ. ನಿಜ ಹೇಳಬೇಕು ಅಂದರೆ ಅವ್ರು ಕೆಂಡ ಕಾರ್ತಿರೋದಕ್ಕೆ ಅಲ್ಲೇ ಕೋರ್ಟಿನ ಹಾಲಲ್ಲೇ ಲಕ್ಷ್ಮಿ ಕೆನ್ನೆಗೆ ಬಾರಿಸಿದ್ರು ಬಾರಿಸಿದ್ರು ಅಂತ ಹೇಳಬಹುದು. ಅದರಲ್ಲೇನು ಹೆಚ್ಚುಗಾರಿಕೆ ಕಾಣಿಸೋದಿಲ್ಲ. ಇದರ ನಡುವೆ ಗಿರಿಜಾನ ಹುಡ್ಕೋ ಪ್ರಯತ್ನಕ್ಕೆ ಮುಂದಾಗಬೇಕಾಗಿದೆ. ಹಾಗಿದ್ರೆ ಏನಾಗಬಹುದು? ಗಿರಿಜಾ ಬಂದು ಕಾವೇರಿ ವಿರುದ್ಧವಾಗಿ ಸಾಕ್ಷಿ ಹೇಳೋ ಸಾಧ್ಯತೆ ಇದೆಯಾ? ಪಾರ್ಥ ಸಾರಥಿ ಏನು ಮಾಡ್ಬೋದು ಮುಂದೆ? ನಿಜ ಹೇಳಬೇಕು ಅಂದರೆ ಪಾರ್ಥ ಸಾರಥಿ ನ್ಯಾಯದ ಪರ ನಿಂತು ನ್ಯಾಯವನ್ನು ಗೆಲ್ಲಿಸಬೇಕು ಅಂತ ತುಂಬಾನೇ ಪ್ರಯತ್ನ ಪಡ್ತಿದ್ದಾರೆ. ಆ ಒಂದು ಪ್ರಯತ್ನ ಯಶಸ್ವಿ ಆಗತ್ತಾ? ಕತೆ ಎತ್ತ ಸಾಗತ್ತೆ ಮುಂದೆ ತಿಳ್ಕೋಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.